ಸೊ ನೀವಿರೋದು ಆಸ್ಟ್ರೇಲಿಯಾದಲ್ಲಿ.
ಅಂತ. ಹಾಂ, ನಾನಿರೋದು ಆಸ್ಟ್ರೇಲಿಯಾದಾಗಿರ್ತೇನೆ ರೀ. ಇಲ್ಲೇ ಮನಸ್ಸು ಸುಖ ಕೊಡೋದು, ಶಾಂತಿ ಕೊಡೋದು ಏನಿರ್ತೈತಲ್ಲ, ಇಲ್ಲೇ ಆಕಳ ಆಕಳ ಜೊತೆಲೆ ಬೌದು.
ನಿಮ್ಮ ಮನಸ್ತೃಪ್ತಿಗೆ ನೀವು ಗೋಶಾಲೆ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು ಹೌದು ಹೌದು.
So hi hello everyone, welcome back to Thaja Street Food. ನಾನು ನಿಮ್ಮ ಸುರೇಶ್ ಗೌಡ. ನಾವಿವತ್ತು ಧಾರವಾಡ ಹತ್ರ ಬಂದಿದ್ದೀವಿ. ಧಾರವಾಡದಿಂದ ಒಂದು ಇಪ್ಪತ್ತೇಳು ಕಿಲೋಮೀಟರ್ ಒಳಗಡೆ ಬಂದರೆ ಕಡಸಗಟ್ಟಿ ಅನ್ನೋ ಒಂದು ಪ್ಲೇಸು. ಇಲ್ಲಿ ನಾಟಿ ಹಸುಗಳು ಅಂದರೆ ದೇಸಿ ಹಸುಗಳನ್ನ ಸಾಕೊಂಡಿದ್ದಾರೆ. ಬಸವ ಗೋಶಾಲೆ ಅಂತೇಳಿ ಮಾಡಿಕೊಂಡು ಒಂದು ಒಂದು ಮೂವತ್ನಾಲ್ಕು ಎಕರೆನಲ್ಲಿ ಫಾರ್ಮ್ ಹೌಸ್ ಥರ ಮಾಡಿಕೊಂಡು ಒಂದು ನೂರೈವತ್ತುವರೆಗೂ ಹಸು ದೇಸಿ ತಳಿ ಹಸುಗಳನ್ನ ಸಾಕೊಂಡು ಹಾಲು ಕರ್ಕೊಂಡು ಇದರಲ್ಲಿ ದೇಸಿ ತುಪ್ಪ ಮಾಡ್ತಾರಂತೆ. ಸೊ ಈ ಒಂದು ಡೀಟೇಲ್ನ ಹೆಚ್ಚಿನ ಮಾಹಿತಿನ ಓನರ್ ಹತ್ರ ತಿಳ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ನ ಕೊಡ್ತೀನಿ. ಹಾಗೆ ದೇಸಿ ತುಪ್ಪ ಹೇಗೆ ಮಾಡ್ತಾರೆ ಅನ್ನೋ ಪೂರ್ತಿ ಪ್ರೋಸೆಸ್ನು ಕೂಡ ಸೊ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೋಗೋಣ ಬನ್ನಿ, ತಡ ಮಾಡೋದು ಬೇಡ. ಸೊ ನಿಮಗೂ ಏನಾದ್ರು ದೇಸಿ ತುಪ್ಪ ಬೇಕಂದರೆ ಪೂರ್ತಿ ವಿಡಿಯೋ ನೋಡಿ ಸಿಗತ್ತೆ. ಸೊ ಬನ್ನಿ ಹೋಗೋಣ ಈಗ.
ಶರಣು ಶರಣಾರ್ಥಿನಿ. ಇದು ಬಸವ ಗೋಶಾಲ. ನನ್ನ ಹೆಸರು ವಿಶ್ವನಾಥ್ ಹಳ್ಯಾಳ್ ಅಂತಂತ ಹೇಳಿ ಬಸವ ಗೋಶಾಲೆ ನಾವು ಸ್ಥಾಪನೆ ಮಾಡಿ ಈಗ ಎರಡು ಸಾವಿರದ ಹದಿನೇಳರಾಗ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ ರೀ. ಇದನ್ನು ಇದನ್ನು ಸ್ಟಾರ್ಟ್ ಮಾಡಿದ್ದು ಮೂರು ಆಕಳದಿಂದ ಸ್ಟಾರ್ಟ್ ಮಾಡಿದ್ವಿ. ಮಾಡ್ತಾ ಮಾಡ್ತಾ ನಾವು ಪ್ರಯತ್ನ ಮಾಡ್ಕೊತ ಈಗ ನೂರ ನಲ್ವತ್ತೆಂಟು ಆಕಳಕ್ಕೆ ಅಂತ ಬಂದೇವ್ರಿ ಈಗ ಅದಕ್ಕೆ ಅಂತಂತ ಹೇಳಿ. ಈ ಬಸವ ಗೋಶಾಲನ ಸ್ಟಾರ್ಟ್ ಮಾಡುವ ಒಂದು ಐಡಿಯಾ ಯಾವಾಗ ಬಂತಂದ್ರೆ ಭಾಳ ನೈಂಟಿ ಫೋರ್ದಾಗಿಂದ ನನಗೆ ಐಡಿಯಾ ಆಯಿತು ಒಂದು ಗೋಶಾಲ ಮಾಡ್ಬೇಕು ಅನ್ನೋದಂತಂತ. ಎರಡು ಸಾವಿರದ ಹದಿಮೂರಾಗಿಂದ ನಮ್ಮ ಒಂದು ಮೂರಿಂದ ನಾಲ್ಕು ವರ್ಷ ಏನು ಮಾಡಿದ್ವಿ, ನಾ ಎವ್ರಿ ಇಯರ್ ಇಲ್ಲಿ ಸೂಟಿಗೆ ಬಂದಿರ್ತಿದ್ನಲ್ಲ, ಬಂದಾಗ ನಾನು, ನಮ್ಮ ತಂದೆ, ನಮ್ಮ ತಮ್ಮ, ನಮ್ಮ ಅಜ್ಜಾರು ಎಲ್ಲರೂ ಕೂಡಿ ಗುಜರಾತ್ನಾಗ ರೋಡ್ ಟ್ರಿಪ್ನಾಗ ಇರ್ತಿದ್ವಿ ನಾವು. ರೋಡ್ ಟ್ರಿಪ್ ಏನು ಮಾಡಿದ್ವಿ, ಎಲ್ಲ ಗೋಶಾಲೆಗೆ ಹೋಗಿದ್ವಿ. ಗೋಶಾಲೆಗೆ ಹೋಗಿ ಅಲ್ಲಿದ್ದು ಅಲ್ಲಿದ್ದು ಎಕ್ಸ್ಪೀರಿಯನ್ಸು ಅವ್ರು ತಿಳ್ಕೊಂಡು ಅವ್ರು ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಕಲ್ತ್ಕೊಂತ ಬಂದು ಎಲ್ಲ ಆಗು ಸಾಧಕ ಬಾಧಕಗಳನ್ನು ಈ ಒಂದು ಶು ಗೋಶಾಲೆ ಮಾಡ್ಬೇಕಂದ್ರೆ ಏನೇನು ಆಗ್ತದೆ, ಎಲ್ಲಿರ್ತಾವೆ ಡಿಫಿಕಲ್ಟಿ ಪೇನ್ ಪಾಯಿಂಟ್ಸ್ ಯಾವ ಇರ್ತಾವೆ ಅವನ್ನೆಲ್ಲ ತಿಳ್ಕೊಂಡು ಮಾಡಿ ನಮ್ಮದೇ ಒಂದು ಪ್ರೊಸೆಸ್ ಸೆಟ್ ಮಾಡೋಣ ಅಂತಂತೇಳಿ ಮೂರು ಆಕಳದಿಂದ ಸ್ಟಾರ್ಟ್ ಮಾಡ್ಕೊತ ಎರಡು ಸಾವಿರದ ಹದಿನೇಳರಾಗ ಬಂದಿರೋದಕ್ಕೆ ಇದಕ್ಕೆ ಅಂತಂತಂತ.
ಸೊ ನೀವಿರೋದು ಆಸ್ಟ್ರೇಲಿಯಾದಲ್ಲಿ.
ಹಾಂ, ನಾನಿರೋದು ಆಸ್ಟ್ರೇಲಿಯಾದಾಗಿರ್ತೇನೆ ರೀ.
ಸೊ ವರ್ಷಕ್ಕೆ ಎಷ್ಟು ಸರಿ ಬರ್ತೀರಾ ಹಾಗಾದ್ರೆ?
ಎರಡು ಸಲ ಬರ್ತೇನೆ ರೀ, ವರ್ಷಕ್ಕೆ ಎರಡು ಸಲ ಬರ್ತೇನೆ ಅಂತ.
ಎಷ್ಟು ಸಲ ಬಂದ್ರೂ ನೀವು ಈ ಥರ ಗೋಶಾಲೆ ನಡ್ಸ್ಕೊಂಡು ಹೋಗ್ತಿದ್ದೀರಾ?
ಹಾಂ, ಎಷ್ಟು ಬಂದು ಎರಡಕ್ಕೆ, ಯಾಕಂದ್ರೆ ನಾ ಬಂದ್ರೆ ಇಲ್ಲೇ ಇರ್ತೇನಂತೆ.
ಓಕೆ.
ಹಾಂ, ಇದು ಮೇನ್ ಅಂದ್ರೆ ಇಲ್ಲಿ ಬಂದು ಇಲ್ಲೇ ಮನಸ್ಸು ಸುಖ ಕೊಡೋದು, ಶಾಂತಿ ಕೊಡೋದು ಏನಿರ್ತೈತಲ್ಲ ಇಲ್ಲ ಆಕಳ ಆಕಳ ಜೊತೆಲ್ಲ ಬಾವ್ತು.
ನಿಮ್ಮ ಮನಸ್ತೃಪ್ತಿಗೆ ನೀವು ಗೋಶಾಲ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು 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 ರೀ, ಅದಕ್ಕಾಗೇನೆ.
ಸೂಪರ್ ಸರ್.
ಓಕೆ, ಬನ್ನಿ.
ಸೊ ಪರಿಚಯ ಮಾಡಿಕೊಡಿ ನಿಮ್ಮ ಗೋಶಾಲನ.
ಈಗ ಇದ ಮೇನ್ ನಮ್ಮದು ಏನೈತಲ್ಲ, ನಮ್ಮ ಗೋಶಾಲೆದ್ದು ಮೇನ್ ಸೆಕ್ಷನ್ ಬರೋದು ಏನಪ್ಪ, ಇದು ಕುಡಲ್ ಸಂಗಮದ ಸೆಕ್ಷನ್ ಅಂತಂತಂದು. ನಮ್ಮ ಗೋಶಾಲದಾಗ ಏನೈತೆ ಅಂದ್ರೆ ಇದು ದೇಸಿ ಆಕಳದ್ದು. ದೇಸಿ ಆಕಳದ್ದು ನಾವು ಒಂದೇ ಬ್ರೀಡ್ ಅಂತಂತಿಲ್ಲ, ಒಂದು ಆರು ಬ್ರೀಡ್ ಅಂತ ಇಟ್ಟಿರ್ತೇವೆ ರೀ. ನೀವು ನಮ್ಮ ಕಡೆ ನೋಡ್ತಿರ್ಬೋದು, ದೇವಣಿ ಅದ, ಸಾಹಿವಾಲ್ ಅದ, ನಮ್ಮ ಕಡೆ ರಾಟಿ ಅದ, ಥಾರ್ಪಾರ್ಕರ್ ಅದ, ಗಿರ್ ಅದ, ಕಿಲಾರಿ ಅದ ರೀ. ಆಮೇಲೆ ಇವು ಏನದಾವಲ್ಲ ಎಲ್ಲ ಲೋಕಲ್ ತಳಿಗಳು. ಇವಾಗ ಗೋಶಾಲ ಅಂದ್ರೆ ಹೆಂಗಂದ್ರೆ ನಮ್ಮ ಮನ್ಯಾಗಿನ ಅಣ್ಣ ತಮ್ಮರು ಮಕ್ಳು ಇದ್ದಂಗನ. ನಿಮ್ಮ ಮನ್ಯಾಗ ಯಾರಿಗೆ ಒಬ್ರಿಗೆ ಏನಾರ ಒಂದು ಸ್ವಲ್ಪ ತ್ರಾಸ ಆದ್ರೆ ನಿಮ್ಮ ಮನಸ್ಥಿತಿನ ಸರಿ ಇರುವುದಿಲ್ಲ. ಸೇಮ್ ಅಲ್ಲಿ ಇಲ್ಲಿ ಹಂಗೆ ದಿವಸ ಫೀಡ್ ಕೊಡೋ ಮುಂದೆ ಇವಕ್ಕೆ ಹರ್ಬ್ಸ್ ಹಾಕ್ತಿರ್ತೀವಿ. ಅಂದ್ರೆ ಅಶ್ವಗಂಧ ಕೊಡ್ತೀವಿ, ಜೀವಂತಿ ಕೊಡ್ತೀವಿ, ಶತಾವರಿ ಕೊಡ್ತೀವಿ, ಅಲೋವೆರಾ ಕೊಡ್ತೀವಿ, ತುಳಸಿ ಕೊಡ್ತೀವಿ, ಬೆಳ್ಳುಳ್ಳಿ ಕೊಡ್ತೀವಿ, ಬ್ರಾಹ್ಮಿ ಕೊಡ್ತೀವಿ.
ಹ್ಞೂ ಓಕೆ.
ಆಮೇಲೆ ಅದ್ರ ಜೊತೆ ಏನು ಕೊಡ್ತೇವೆ ಅಂದ್ರೆ ನುಗ್ಗಿ ಸೊಪ್ಪು ಕೊಡ್ತೀವಿ, ಆಮೇಲೆ ನೀಮ್ ಇದನ್ನ ಬೇವಿನ ಸೊಪ್ಪು ಕೊಡ್ತೀವಿ, ಕರಿಬೇವು ಸೊಪ್ಪು ಕೊಡ್ತೀವಿ.
ಹ್ಞೂ
ಎಲ್ಲ ಮೇನು ಭಾಳ ಇಂಪಾರ್ಟೆಂಟ್ ಸೆಕ್ಷನ್ ಇದು. ಇಲ್ಲೇ ಹಾಲು ಹಿಂಡು ಸೆಕ್ಷನ್ನು. ಸೊ ನಮ್ಮ ಕರಗಳು ಬೆಳೆಯೋ ಸೆಕ್ಷನ್ನು ಇದೆ.
ಹ್ಞೂ
ಸೊ ಇಲ್ಲಿ ಇಲ್ಲಿ ಏನಾಗ್ತದೆ ಅಂದ್ರೆ ಒಂದು ಏಳರಿಂದ ಎಂಟು ತಿಂಗಳು ಅವ್ರದ್ದು ಪ್ರೆಗ್ನೆ ಪ್ರೆಗ್ನೆನ್ಸಿ ಆದಮೇಲೆ ಏನಿರ್ತದಲ್ಲ, ಇಲ್ಲೇ ಆಕಳುಗಳು ಇದ್ರೊಳಗೆ ಕಳೀತಾವೆ, ಈ ಸೆಕ್ಷನ್ದೊಳಗೆ ಕಳೀತಾವೆ.
ಓ, ನೀವು ಸೆಕ್ಷನ್ ವೈಸ್ ಮಾಡ್ಬಿಟ್ಟಿದ್ದೀರಾ?
ಪ್ರತಿಯೊಂದಕ್ಕೂ ಅವಕ್ಕವಕ್ಕೂ ಲೈಫ್ ಸೈಕಲ್ ಹೆಂಗೆ ಹೋಗ್ತದಲ್ಲ ಅದ್ರ ಬಗ್ಗೆ ಸೆಕ್ಷನ್ ಅದಾವೆ.
ಹಾಂ
ಇಲ್ಲದ ನೋಡ್ರಿ, ಇವೇನದಾವಲ್ಲ ಈ ಪಾರ್ಟ್ ಏನೈತಲ್ಲ ಇವು ಇನ್ನೊಂದು ಮೂರಿಂದ ನಾಲ್ಕು ವಾರದಾಗ ಇಳಿವು ಇವೆಲ್ಲ.
ಹಾಂ ಓಕೆ. ಹ್ಞೂ
ಇವೇನು ಇನ್ನೂ ಇಳ್ಯಾಕೆ ಬರ್ತಾವ ಅಂದ್ರೆ ಡೆಲಿವರಿ ಆಗಕ್ಕೆ ಬರ್ತಾವಲ್ಲ ಅವನ್ನೆಲ್ಲ ಇಲ್ಲಿರ್ತದೆ, ರೆಡಿ ಇದೆ ಈಗ ಡೆಲಿವರಿಗೆ.
ಇವೆಲ್ಲ ರೆಡಿ ಇದೆ ಡೆಲಿವರಿ ಆಗೋದಕ್ಕೆ. ಓಕೆ,
ಅದಕ್ಕಾಗಿನ ಅವು ಇಲ್ಲೇ ಕುಡ್ಕೊಂತ ಎಷ್ಟು ಬೇಕಷ್ಟು ಕುಡಿಯೋದು, ತಾಯಿ ಜೊತೆ ಎಲ್ಲಾದ್ರ ಜೊತೆನೂ ಚಿನ್ನ ಚಿನ್ನಾಟ ಆಡ್ಕೊಂತ ಇಲ್ಲೇ ಇರ್ತದೆ.
ಬನ್ನಿ
ಅವನ್ನ ಕರ್ಕೊಂಡು ನಾವು ಮುಂದಿನ ಸೆಕ್ಷನ್ಗೆ ಅವಕ್ಕೆ ಏನು ಮಾಡ್ತೀವಿ, ನರ್ಸರಿ ಸ್ಕೂಲ್ಗೆ ಅಂತಂದ್ರೆ ನಾವು ಬಸವನ ಬಾಗೇವಾಡಿ ಸೆಕ್ಷನ್ ಐತಿ, ಇಲ್ಲಿಗೆ ಬರ್ತೈತಿ.
ನೀವು ಇಲ್ಲಿಗೆ ಬಿಡ್ತೀರಾ?
ಇದ ನೋಡ್ರಿ, ಇದ ಬಸವನ ಬಾಗೇವಾಡಿ. ಇಲ್ಲೇನೈತೆ ಅಂದ್ರೆ ಇದು pre nursery to lower primary ಅಂತ ಇರ್ತದಲ್ಲ, ಹೆಚ್ಚು ಕಡಿಮೆ ಏಳು ತಿಂಗಳು ಎಂಟು ತಿಂಗಳು ಮಟ್ಟ ಎಲ್ಲಿ ತನಕ ತಾಯಿ ಹಾಲು ಕೊಡ್ತಿರ್ತದಲ್ಲ ಅಲ್ಲಿ ಮಟ್ಟ ಇವೆಲ್ಲ ನಾವು ಕರುಗಳು ಇಲ್ಲೇ ಇರ್ತಾವೆ, ಈ ಸೆಕ್ಷನ್ದೊಳಗೆ ಇರ್ತಾವೆ.
ಹಾಂ, ಅಲ್ಲಿವರೆಗೂ ಇಲ್ಲಿ ಎಲ್ಲ ಅಣ್ಣ ತಮ್ಮದಿರು.
ಹಾಂ, ಸೊ ಇಲ್ಲಿ ಬೆಳೆದು ಯಾವಾಗ ತಾಯಿ ಹಾಲು ಕೊಡೋದು, ತಾಯಿನ ಹಾಲು ಸ್ಟಾಪ್ ಮಾಡ್ತೈತಲ್ಲ, ಇಲ್ಲಿಂದ ಅವಕ್ಕೆ ಹೈಯರ್ ಪ್ರೈಮರಿ ಅಂದ್ರೆ ನಾವು ಉಳುವಿಗೆ ಕಳಿಸ್ತೇವೆ ರೀ. ಮುಂದಿನ ಏನು ಬೆಳಿತಾವಲ್ಲ ಅವನು ಇಲ್ಲೇ ಬೆಳೆಸ್ಬೇಕು. ಇದ್ರದ್ದು ಫ್ಯೂಚರ್ ಏನು ಮಾಡ್ಬೇಕಂದ್ರೆ ಇಲ್ಲಿ ಹೆಂಗೆ ಬೆಳೆಸ್ತೇವೆ ಅದಕ್ಕಾಗಿ ಇದನ್ನ ನೋಡಿಕೊಂಡು ಮಾಡೋದು.
ಸೊ ಇಲ್ಲಿ ಏಳು ತಿಂಗಳಾದ್ಮೇಲೆ ಇಲ್ಲಿ ಬರುತ್ತೆ. ಎಷ್ಟು ದಿನ ಇರುತ್ತೆ ಇಲ್ಲಿ?
ಹಾಂ, ಇಲ್ಲೇ ಹೆಚ್ಚು ಕಡಿಮೆ ದೀಡ್ ವರ್ಷ ಮಟ್ಟ ಇರ್ತೈತೆ ರೀ. ಇಲ್ಲಿ ಒಂದು ಒಂದೂವರೆ ವರ್ಷ, ಒಂದೂವರೆ ಸಾರಿ ಒಂದೂವರೆ ವರ್ಷ.
ಡೀಡ್ ಅಂದರೆ ಒಂದೂವರೆ ವರ್ಷ. ಹಾಂ ಹಾಂ,
ಹಾಂ, ಒಂದೂವರೆ ವರ್ಷ ಅಂದ್ರೆ ಎದಕ್ಕೆ ಎಲ್ಲಿ ತನಕ ಇವು ಮೆಚುರಿಟಿಗೆ ಬರ್ತಾವಲ್ಲ, ಹಾಂ ಮೆಚುರಿಟಿ ಬರುತ್ತನ ಹೀಟಿಗೆ ಬರುತ್ತನ ಏನಾಗ್ತಾವಲ್ಲ ಇಲ್ಲೇ ಇರ್ತಾವೆ.
ಇಲ್ಲೇ ಇರ್ತದೆ
ಇಲ್ಲಿ ಹೀಟಿಗೆ ಬಂದು ಅಂದ ಕೂಡಲೇ ಏನಾಗ್ತಾವಲ್ಲ ಅವನು ಮಸ್ತ್ ಮುಂದಕ್ಕೆ ಇನ್ನೊಂದು ಸೆಕ್ಷನಿಗೆ ಅವ್ನು ಕರ್ಕೊಂಡು ಹೋಗ್ತೀವಿ. ಅದು ನಮ್ದು ಸೆ ಸೊನ್ಲಾಪುರ ಸೆಕ್ಷನಿಗೆ ಕರ್ಕೊಂಡು ಹೋಗ್ತೀವಿ.
ಸೊನ್ಲಾಪುರ ಸೆಕ್ಷನ್.
ಇದನ್ನು ಇಲ್ಲಿ ತನಕ ಏನಿತ್ತಲ್ಲ ಉಳವಿ ತನ ಕೋ ಎಜುಕೇಷನ್ ಇತ್ತು.
ಹ್ಞೂ ಹ್ಞೂ
ಇಲ್ಲಿ ಆದ್ಮ್ಯಾಗ ಸಪ್ರೇಷನ್ ಚಾಲೂ ಆಗ್ತದೆ.
ಹ್ಞೂ
ಈಗ ಏನಾಗ್ತದೆ, ಹೆಣಗಾರ ಏನು ಬರ್ತಾವಲ್ಲ ಸೊನ್ಲಾಪುರಿಗೆ ಬರ್ತಾವ, ಗಂಡು ಕರ ಏನು ಇರ್ತಾವಲ್ಲ ಅವು ಬಸವ ಕಲ್ಯಾಣಕ್ಕೆ ಹೋಗ್ತಾವೆ, ಇಲ್ಲಿ ಇನ್ನೊಂದು ಸೆಕ್ಷನ್ಗೆ ಹೋಗ್ತಾವೆ.
ಓಕೆ. ಸೊ ಇದೆಲ್ಲ ಹೆಣ್ಣು ಕರಗಳು, ಇದೆಲ್ಲ ಗಂಡು ಕರಗಳು.
ಇದು ಇಲ್ಲಿಂದ ಇವೆಲ್ಲ ಹೆಣ್ಕರುಗಳು, ಇಲ್ಲೆಲ್ಲ ಗಂಡು ಕರುಗಳು.
ಹ್ಞೂ
ಇಲ್ಲಿ ಬಂದು ಒಂದು ಒಂದು ಮೂರಿಂದ ನಾಲ್ಕು ತಿಂಗಳದೊಳಗೆ ಏನಾಗ್ತಾವ ಅಂದ್ರೆ ಅವು ಹೀಟಿಗೆ ಬಂದಿರ್ತಾವಲ್ಲ, ಯಾವಾಗ ಅವು ಪ್ರೆಗ್ನೆಂಟ್ ಆಗ್ತಾವಲ್ಲ ಸೊನ್ಲಾಪುರದಿಂದ ಅವು ಹೊಳ್ಳೆ ನಾವು ಶ್ರೀಶೈಲಕ್ಕೆ ಬರ್ತದ್ರಿ ಇಲ್ಲಿಂದ.
ಓಕೆ.
ಹೆಚ್ಚು ಕಡಿಮೆ ಮೂರು ಮೂರುವರೆ ತಿಂಗಳ, ಅಲ್ಲೇ ಮೂರುವರೆ ತಿಂಗಳು ನಮಗೆ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗೋತನ ಏನಾಗ್ತದೆ ಅಂದ್ರೆ ಸೊನ್ಲಾಪುರದಾಗ ಇರ್ತಾವೆ.
ಹ್ಞೂ
ಒಮ್ಮೆ ಕನ್ಫರ್ಮೇಷನ್ ಆಯ್ತಂದ್ರೆ, ಯಾಕಂದ್ರೆ ನಮ್ದು ಇಲ್ಲೇ ಡಾಕ್ಟ್ರೇ ಇರ್ತಾರಲ್ಲ, ಇಪ್ಪತ್ನಾಲ್ಕು ತಾಸು ಅವರೇ ಇರ್ತಾರೆ.
ಹ್ಞೂ ಹ್ಞೂ
ಅವರನ್ನು ಒಮ್ಮೆ ಮೂರು ಮೂರುವರೆ ತಿಂಗಳು ಕನ್ಫರ್ಮ್ ಆತಲ್ಲ ಪ್ರೆಗ್ನೆನ್ಸಿ ಆದಮೇಲೆ ಅವನೇನು ಮಾಡ್ತಾರೆ ಈ ಕಡೆ ಶಿಫ್ಟ್ ಮಾಡ್ಕೋತೀವಿ.
ಡಾಕ್ಟರ್ ಇಲ್ಲೇ ಇರ್ತಾರೆ ಯಾವಾಗಲೂ?
ಹಾಂ, ಈಗ ನಮ್ಮ ಡಾಕ್ಟರ್ ಇಲ್ಲಿ ಇಪ್ಪತ್ನಾಲ್ಕು ಎಂಟೈರ್ ನಮ್ಮ ಗೋಶಾಲ ಮ್ಯಾನೇಜ್ ಮಾಡೋದನ್ನ ಡಾಕ್ಟ್ರು ಡಾಕ್ಟ್ರು ಸೊ ಹೇಳ್ತಾರೆ ಮಾಡ್ತಾರೆ.
ಡಾಕ್ಟರ್ ಓಕೆ ಓಕೆ. ಇದು ಹೊಗೆ ಏನಕ್ಕೆ ಹಾಕಿರೋದು ನಂಗೆ ಗೊತ್ತಾಗಿಲ್ಲ.
ಇದು ಎರಡು ಕಾರಣಕ್ಕೆ.
ಓಕೆ.
ಒಂದೇನದರಲ್ಲಿ ನಾವು ಕೌಡ್ ಲೋಬಾನ್ ಅಂತ ಹಾಕ್ತೀವಿ.
ಹಾಂ
ಲೋಬಾನ್ ಅಂತ ಹಾಕಿದ್ರೆ ನೀವು ಹಾಕಿದ್ರೆ ಮೊದಲು ಬೆಚ್ಚಗಿರ್ತದೆ.
ಹಾಂ
ಎರಡನೇದು ಯಾವ ಹುಳ ಹುಪ್ಪಡಿ ಏನು ಯಾವ ಅಡ್ಡಾಡಂಗಿಲ್ಲ, ಸೊಳ್ಳೆ ಬರಂಗಿಲ್ಲ.
ಸೊಳ್ಳೆ ಗಿಳ್ಳೆ ಈ ಥರದ್ದು ಯಾವಾಗ
ಆಮ್ಯಾಗ ಈ ಕೌಡ್ ಲೋಬಾನ ಇರೋದಕ್ಕೆ ಪಾಸಿಟಿವಿಟಿ ಕೊಡ್ತದೆ. ಯಾವಾಗ ಪ್ರೆಗ್ನೆನ್ಸಿ ಆಗ್ತದೆ, ಯಾವಾಗ ಆದ್ಮ್ಯಾಗ ಮತ್ತೆ ಹೊಳ್ಳಿ ಶ್ರೀಶೈಲಕ್ಕೆ ಬರ್ತದೆ, ಮತ್ತೆ ಬರ್ತದೆ.
ಮತ್ತೆ ಹಂಗೆ ಸಪ್ರೇಷನ್ ನಡೀತಾನೆ ಇರುತ್ತೆ.
ಯಾಕಂದ್ರೆ ಒಮ್ಮೆ ಆಕಳು ದೊಡ್ಡದಾದ್ಮ್ಯಾಗ ಕೂಡಲ್ ಸಂಗಮ, ಕೂಡಲ್ ಸಂಗಮದಿಂದ ಶ್ರೀಶೈಲ, ಮತ್ತು ಶ್ರೀಶೈಲದಿಂದ ಕೂಡಲ್ ಸಂಗಮ, ಕೂಡಲ್ ಸಂಗಮ ಶ್ರೀಶೈಲ, ಇದು ರೊಟೇಷನ್ ಇದ್ದೇ ಇರ್ತದೆ.
ಸೊ ನೀವು ಆಕಳನ್ನ ಬೈಯಿಂಗು ಸೆಲ್ಲಿಂಗ್ ಎಲ್ಲ ಯಾವುದಿಲ್ಲ, ನಿಮ್ಮದು ನಿಮ್ಮದೇ.
ಎಲ್ಲಿ ಮಾಡಂಗಿಲ್ಲ ಇವೆಲ್ಲ. ಅದಕ್ಕೆ ಹೇಳಿದ್ನಲ್ಲ, ಮೇನ್ ಅಂದ್ರೆ ಗೋಶಾಲದ ಒಂದು ಇಂಪಾರ್ಟೆಂಟ್, ನಾವು ಹೊರಗಿಂದ ಒಮ್ಮೆ ಹುಯ್ಯಿ ಅಂತ ಆಕಳ ತಂದು ಮಾಡ್ತೇವೆ ಅಂತ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅವಕ್ಕೆ ಇಲ್ಲಿದ್ದು ನೀರು, ಭಾಷೆ, ಊಟ ಎಲ್ಲ ಗೊತ್ತಾಗಬೇಕು.
ಹ್ಞೂ
ಅವು ಗೊತ್ತಾಗಬೇಕಂದ್ರೆ ಹೆಚ್ಚು ಕಡಿಮೆ ಎರಡು ಎರಡು ಜನ್ರೇಷನ್ ಬೇಕಾಗುತ್ತೆ ಅದಕ್ಕೆ.
ಬೇಕಾಗುತ್ತೆ. ಸೊ ಎಷ್ಟು ಲೀಟ್ರ್ ಕೊಡ್ಬೋದು ಒಂದು ಒಂದು ಹಸು?
ಒಂದು ಒಂದೂವರೆಯಿಂದ ಎರಡೂವರೆ ಲೀಟ್ರು ಅಷ್ಟೇ ಒನ್ ಟೈಮಿಗೆ.
ಅಷ್ಟೇ? ಕೆಲವೊಬ್ರು ಹೇಳ್ತಾರೆ ಹತ್ತು ಲೀಟ್ರು ಹದಿನೈದು ಲೀಟ್ರು ಈ ಥರ ಹೇಳ್ತಾರೆ.
ಇಲ್ಲ ಸರ್, ನಾವು ಅದು ಅಲ್ಲಿ ಅವ್ರು ಕೊಡ್ತಿರ್ಬೋದು, ನಾವಂತೂ ನೋಡಿಲ್ಲ.
<laughs>
ಇವೆಲ್ಲ ಅಲ್ಲಿಂದ ತಂದಿರೋದು ಮಾಡಿರೋದು. ಇದು ಅಮ್ಮ, ಇದು ಇಲ್ಲೇ ಇಲ್ಲೇ ನಾನು ನಾಲ್ಕು ಐದು ಜನ್ರೇಷನ್ ನಮ್ಮ ಕಡೆನ ಕಳೆದು ಇದೆ.
ಹ್ಞೂ ಇದೇ ಫಸ್ಟ್ ಅಂತೀರಾ?
ಇಲ್ಲಿ ಫಸ್ಟ್ ಅಲ್ಲ, ಇದಕ್ಕಿಂತ ಫಸ್ಟ್ ಇನ್ನೂ ಅದು ಇನ್ನೂ ಕೊಡ್ತಾ ಇದೆ.
ಹಾಂ ಓಕೆ.
ಹಾಂ, ಅದೈತಿ. ಇದು ಒಂದು ಅಮ್ಮ ಇವೆಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಕೆಲವೊಮ್ಮೆ ಏನಾಗ್ತದೆ ಅಂದ್ರೆ ಏನರ ಅದನ್ನ ಆರೋಗ್ಯಕ್ಕೆ ಡೆಲಿವರಿ ಟೈಮ್ದಾಗ ಕಾಂಪ್ಲಿಕೇಶನ್ಸ್ ಆಗಿ ಇದು ನಮ್ಮ ಸ್ವರ್ಣ ಕಪಿಲ ಅಂತ ಅಂತೇವೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ.
ಹಾಂ, ಇದಕ್ಕೆ ಒಮ್ಮೆ ಡೆಲಿವರಿ ಒಳಗೆ ಕಾಂಪ್ಲಿಕೇಶನ್ಸ್ ಆಯ್ತು. ಅವಾಗಿಂದ ಡಾಕ್ಟರ್ ಹೇಳಿದರು ಇದಕ್ಕೊಳಗೆ ಇದು ಮೈಯು ಹಚ್ಚೋದಿಲ್ಲ, ಇದಕ್ಕೆ ಕಟ್ಸಕ್ಕೆ ಹೋಗಬಾರ್ದು ಅಂತಂತ.
ಹ್ಞೂ ಹ್ಞೂ
ಇದಕ್ಕೆ ಕಟ್ಸಕ್ಕೆ ಹೋಗಬಾರ್ದು ಅಂದ್ಮ್ಯಾಗ ನಾವು ಅದಕ್ಕಾಗಿ ಇದು ಒಟ್ಟ ಕಟ್ಸೋದಿಲ್ಲ ಇದನ್ನು.
ಕಟ್ಸೋದಿಲ್ಲ. ಓಕೆ,
ಯಾಕಂದ್ರೆ ಕಟ್ಸಿದ ಅದ್ರ ಜೀವನಕ್ಕೆ ತೊಂದರೆ ಆಗ್ತದೆ.
ತೊಂದರೆ ಆಗುತ್ತೆ
ಹಾಂ, ಸೊ ಅದಕ್ಕಾಗಿನೇ ಇದು.
ನೋಡಿ. ಇದು ಪಕ್ಕಕ್ಕೆ ಬಂತು, ನನಗೂ ಮಾಡಿ ಅಂತ.
ಹಾಂ, ಇದಕ್ಕೆ ಅದಕ್ಕೆ ಸೊ ಅದಕ್ಕೆ ಹಾಂ
ನೀವು ಅದನ್ನು ಸವರ್ತಿದ್ರೆ ಇದು ಪಕ್ಕಕ್ಕೆ ಬರ್ತಿದೆ. ಹಾಂ ಹೇಳಿ,
ಇದನ್ನ ನಾವು ಹಾಲು ಕರಿತಿರ್ತೇವಲ್ಲ, ಹಾಲು ಹಿಂಡಕ್ಕಂತ ಮೊದ್ಲೇಕ ನಾವು ಮೊದ್ಲಿಗೆ ಇದನ್ನ ಕೊಡ್ತೇವೆ. ಇದು ಕೊಟ್ಟ ಮೇಲೆ ಅವಾಗ ಏನಾಗ್ತಾವ, ಒಂದು ಸುಖದ ಇದ್ರೊಳಗೆ ಇರ್ತಾವು. ಆಮೇಲೆ ಕ ಕರುಗಳನ್ನು ಬಿಟ್ಟು ನಾವೇನು ಮಾಡ್ತೇವೆ, ಹಾಲು ಹಿಂಡಕ್ಕೆ ಸ್ಟಾರ್ಟ್ ಮಾಡ್ತೇವೆ ಖುಷಿಗೆ.
ಖುಷಿಯಾಗಿರ್ತವೆ ಇವು ಇದು ತಿಂದ ಮೇಲೆ.
ಈಗ ಹಿಂದ ಮೇಲೆ ಇವೆಲ್ಲ ಅದಕ್ಕೆ ಈ ಕುಡಲ್ ಸಂಘದ ನೀವು ಹಾಲು ಹಿಂಡೋದು ನೋಡಿದ್ರಲ್ಲ, ಹಿಂಡಿದ ಹಾಲು ಏನು ಮಾಡ್ತೈತಿ, ಅಲ್ಲಿ ತೊಗೊಂಬರ್ತೀವಿ ರೀ. ಇಲ್ಲಿ ತೊಗೊಂಬಂದು ಏನು ಮಾಡ್ತೀವಿ, ಬಿ ಎಮ್ ಸಿ ಒಳಗೆ ಹಾಕ್ತೀವಿ. ಇದೇನ ಬಲ್ಕ್ ಮಿಲ್ಕ್ ಕೂಲರ್. ಈಗ ಹಿಂಡಿದ ಹಾಲು ನಾರ್ಮಲಿ ಮೂವತ್ತೆರಡರಿಂದ ಮೂವತ್ತೈದು ಡಿಗ್ರಿ ಇರ್ತದೆ. ಅದನ್ನ ಏನು ಮಾಡ್ಬೇಕಂದ್ರೆ, ಯಾಕಂದ್ರೆ ಅದ್ರ ಆ ಡಿಗ್ರಿ ಒಳಗೆ ಏನಾಗ್ತೈತಿ, ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಭಾಳ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವು ರಾ ಯೂಸ್ ಮಾಡ್ತೇವಲ್ಲ, ಅದನ್ನು ಕಡಿಮೆ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಅದ್ರ ಟೆಂಪ್ರೇಚರ್ನ ಸಡನ್ನಾಗಿ ಕೆಳಗೆ ತೊಗೊಂಬರ್ಬೇಕು. ಒಂದು ನಲ್ವತ್ತೈದು ನಿಮಿಷ ತೊಗೋತೈತೆ ಅದು ಕೆಳಗೆ ತೊಗೊಳಕ್ಕೆ. ಇದು ಬಿ ಎಮ್ ಸಿ ಮಷೀನ್ ಏನು ಮಾಡ್ತೈತಿ, ಹಾಲನ್ನು ತೊಗೊಂಡು ತಿರುಗಾಡ್ಸ್ಕೊಂತ ತಂಪು ಮಾಡ್ಕೊತ ಬರ್ತದೆ. ಸೊ ಮೂವತ್ತೆರಡು ಡಿಗ್ರಿಯಿಂದ ಮೂರು ಡಿಗ್ರಿ ಹೆಚ್ಚು ಕಡಿಮೆ ನಲ್ವತ್ತೈದು ನಿಮಿಷನಾಗ ತೊಗೊಂಬರ್ತದೆ. ಒಂದು ಇದ್ರೊಳಗೆ ಏನು ಮಾಡ್ತೇವೆ ಅಂದ್ರೆ ಮಿಲ್ಕನ್ನು ಬಾಯ್ಲ್ ಮಾಡ್ತೀವಿ. ಎಲ್ಲ ಹಾಲನ್ನು ತೊಗೊಂಬಂದು ನೂರ ಮೂರಿಂದ ನೂರ ನಾಲ್ಕು ಡಿಗ್ರಿ ತನಕ ಮಾಡಿ ಆಮ್ಯಾಗ ಏನು ಮಾಡ್ತೀವಿ, ಅದನ್ನು ಅಲ್ಲೇ ಆರ್ಸಾಕ್ ಬಿಡ್ತೀವಿ. ಒಂದು ಮೂರಿಂದ ನಾಲ್ಕು ತಾಸು ತೊಗೋತೈತೆ ಅದು ಆರಾಕ. ಉಗುರು ಬೆಚ್ಚ ಆದ ಕೂಡಲೇ ಏನು ಮಾಡ್ತಾರೆ, ಮುಂಜಾಲಿದೇನು ಮೊಸರು ಇರ್ತೈತಲ್ಲ ರೀ, ನಿನ್ನೆ ನಿನ್ನೆ ಹಾಕಿದ ಮುಂಜಾನೆ ಆಗಿರ್ತೈತಲ್ಲ ಮೊಸರು, ಅದ ಮೊಸರನ್ನ ಹೆಪ್ಪ ಹಾಕ್ತೇವೆ ನಾವು. ಮತ್ತು ಅದಕ್ಕೆ ನಾವು ಯಾವ ಬೇರೆ ಹೊರಗಡೆಯಿಂದ ಕಲ್ಚರ್ ಯೂಸ್ ಮಾಡೋಂಗಿಲ್ಲ, ಏನಿಲ್ಲ, ನ್ಯಾಚುರಲ್ ಮೊಸರು ಏನಿರ್ತಲ್ಲ ಅದನ್ನು ಹೆಪ್ಪ ಹಾಕ್ತೇವೆ. ಅದು ಹೆಪ್ಪ ಹಾಕಿದ ಕೂಡಲೇ ಸಂಜೆ ಹೊತ್ತಿನಾಗ ಹೆಪ್ಪ ಹಾಕಿದ್ರೆ ಓವರ್ ನೈಟ್ ಎಂಟರಿಂದ ಹತ್ತು ತಾಸ್ನಾಗ ಏನಾಕತಿ, ಹೊಳ್ಳೆ ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಮೊಸರು ಆಕತಿ. ಇವತ್ತಿಗೆ ಮೊಸರಾಗೈತೆ ನೋಡ್ರಿ, ಇಲ್ಲಿ ನೋಡಿ ಬರ್ರಿ, ಇದು ಮೊಸರು ಐತೆ ಅದಕ್ಕಂತ ಅಲ್ರಿ. ಓವರ್ ನೈಟ್ ಮೊಸರಾಗೈತಲ್ಲ, ಈಗ ಅದನ್ನು ಮಜ್ಜಿಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಹಾಂ ಈಗ ಏನಾಗತ್ತಲ್ಲ, ಈಗ ಆನ್ ಮಾಡ್ತೀವಿ.
ಹ್ಞೂ
ಈಗ ನೋಡಿ ತುಪ್ಪ ಹೀಟ್, ಇದನ್ನು ಹೀಟ್ ಮಾಡೋಕೆ ಗ್ಯಾಸ್ ಆನ್ ಮಾಡ್ತೀವಿ. ಗ್ಯಾಸ್ ಆನ್ ಆಯ್ತು,
ಅಂದರೆ ಗ್ಯಾಸ್ ಆನ್
ಗ್ಯಾಸ್ ಆನ್ ಈಗೆಲ್ಲ ಇದನ್ನು ಕೊಡಕ್ಕೆ ಚಲೋ. ಇದನ್ನ ನಾವು ಮಾಡೋ ಮುಂದೆ ಬಿಲ್ಪತ್ರಿ ಮತ್ತು ಕರ್ಬೇವನ್ನ ತುಪ್ಪ ಮಾಡೋ ಮುಂದೆ ಇದನ್ನು ಹಾಕ್ತೀವಿ ಎರಡು ಕೂಡ. ಇದು ಬಿಲ್ಪತ್ರಿ ನಾವು ಶಿವನಿಗೆ ಏನು ಏರಿಸ್ತೇವಲ್ಲ, ಇದ್ರೊಳಗೆ ಆಯುರ್ವೇದಿಕ ಗುಣಧರ್ಮಗಳು ಇರ್ತಾವೆ, ಅವ ತುಪ್ಪದೊಳಗೆ ಬರ್ತಾವೆ, ಅದಕ್ಕಾಗಿ ನಾವು ಅದನ್ನು ಹಾಕ್ತಾ ಇರ್ತೀವಿ. ಸ್ವಲ್ಪ ಬಾಯ್ಲ್ ಆಗಿ ಬಾಯ್ಲಿಂಗ್ ಟೆಂಪ್ರೇಚರ್ ಬರ್ತದಲ್ಲ, ಬಾಯ್ಲಿಂಗ್ ಬಂದ ಅಂದ್ಕೂಡಲೇ ಏನು ಮಾಡ್ತೀವಿ ಅಂದ್ರೆ ಫಸ್ಟಿಗೆ ಸ್ವಲ್ಪ ಕರಿಬೇವು ಹಾಕ್ತೀವಿ, ಆಮೇಲೆ ಇದು ಬಿಲ್ಪತ್ರಿ ಹಾಕ್ತೀವಿ.
ಓಕೆ.
ಈಗ ಈಗ ನೋಡ್ರಿ ತುಪ್ಪ ತಯಾರಾಗೈತಲ್ಲ, ಇಲ್ಲಿ ನಮ್ಮ ತುಪ್ಪ ಐತಿ.
ನೋಡಿದೆ
ಈಗ ಇದನ್ನ ಪ್ಯಾಕ್ ಮಾಡ್ತೀವಿ.
ಪ್ರತಿಯೊಂದು ಮ್ಯಾನ್ಯುಯಲ್ ಪ್ರೋಸೆಸ್.
ಎಲ್ಲ ಮ್ಯಾನ್ ಮ್ಯಾನ್ಯುವಲ್ ಪ್ರೋಸೆಸ್.
Finally output.
ಈಗೇನು ನೀವು ನೋಡಿದ್ರಲ್ಲ, ಈಗೇನು ಅಲ್ಲಿ ತುಪ್ಪ ಮಾಡಿದ್ವಲ್ಲ, ತುಪ್ಪ ಮಾಡಿ ಬಂದು ನಮ್ಮ ಫೈನಲ್ ಪ್ರಾಡಕ್ಟ್ ಪ್ಯಾಕಿಂಗ್ ಆಗಿ ಈಗ ನಿಮ್ಮ ಮನೆ ತನಕ ಮುಟ್ಟೋ ಥರ ಇದೇ ಬಾಟ್ಲ್ ಇದು ಮುಟ್ಟುತ್ತೆ. ಇದು ಇನ್ನರ್ ಬಾಟ್ಲು. ಇದಕ್ಕೇನು ಬರ್ತದೆ, ಒಂದು ಔಟರ್ ಕವರ್ ಒಂದು ಬರ್ತದೆ. ಔಟರ್ ಕವರ್ ಎದಕ್ಕಂದ್ರೆ ಇದು ಕೊರಿಯರಿಗಾಗಲಿ ಎಲ್ಲದಕ್ಕೂ ಸೇಫ್ಟಿ ಇರಲಿ ಅಂತಂತಂತಂತ ಹೇಳಿ ಇದು ಔಟರ್ ಕವರ್ದಲ್ಲಿ ಈಗ ಇದು ಫೈನಲ್ ಪ್ರಾಡಕ್ಟ್ ನೋಡಿ. ಈ ತುಪ್ಪ ನಿಮ್ಗೆ ಬೇಕಂದ್ರೆ WhatsApp ಮಾಡಿರಿ ನಮ್ಮ ನಂಬರಿಗೆ, ಇಲ್ಲ ಆನ್ಲೈನ್ ನಮ್ಮದೇ ವೆಬ್ಸೈಟ್ ಅದ desi naturals dot co dot in, ಅಲ್ಲಿ ಹೋಗಿ ಆರ್ಡರ್ ಮಾಡ್ಬೋದು. ಅಥವಾ WhatsApp ಮಾಡಿರಿ, ಫೋನ್ ಮಾಡಿರಿ. ನಮ್ಮ ಟೀಮ್ ಯಾವಾಗಿದ್ರು ನಿಮ್ಮ ಸೇವೆಯಲ್ಲಿ ನಿರಂತರವಾಗಿ ವೇಟ್ ಮಾಡ್ತಾ ಇರ್ತದೆ ನಿಮ್ಮ ಸೇವೆ.